Hi friends, welcome back to my channel. ಇವತ್ತು ಎರಡು ಕಲರ್ ಕಾಂಬಿನೇಷನಲ್ಲಿ ಹೇಗೆ ಸೀರೆಗೆ ಕುಚ್ಚು ಹಾಕೋಬೋದು ಡಿಫ್ರೆಂಟಾಗಿ, ಬೇಗ ಮತ್ತು ಯುನೀಕ್ ಸ್ಟೈಲಲ್ಲಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 6 ಎಳೆ ದಾರ ತಗೊಂಡಿದ್ದೀನಿ. ನೀಡಲ್ ಬಂದು 10 0.75 mm. ನಾನಿಲ್ಲಿ 2 ಸತಿ ಲಾಕ್ ಮಾಡ್ಕೊಂಡಿದ್ದೀನಿ, ಅಂದರೆ ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಿಂಗಲ್ ಕ್ರೋಶ ಅಂದ್ರೂ ಒಂದೇನೆ, ಲಾಕ್ ಅಂದ್ರೂ ಒಂದೇನೆ ಫ್ರೆಂಡ್ಸ್. ಈಗ ಇಲ್ಲಿ 3 ಚೈನ್ ಹಾಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ನೋಡಿ ನಾನಿಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಲಾಕ್ ಮಾಡ್ಕೊಂಡ್ಮೇಲೆ 1 2 3 4 4 ಚೈನ್ ಹಾಕೊಂಡು ನೀಡಲ್ ಮೇಲೆ 2 ಸತಿ ದಾರನ ಸುತ್ಕೊಳ್ಳಿ. ಕ್ರಾಸಾಗಿ ಹೀಗೆ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಸ್ಲ್ಯಾಂಟಿಂಗಲ್ಲಿ ಹೀಗೆ ಕ್ರಾಸಾಗಿ ಇಟ್ಕೊಂಡು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಬಟ್ಟೆಗೆ ಚುಚ್ಚಿ ದಾರನ ಹಿಂದೆ ಎಳ್ಕೊಂಡಿದ್ದೀನಿ. ಈಗ ನೋಡಿ ನೀಡಲ್ ಮೇಲೆ 4 ದಾರ ಇದೆ. 2 ದಾರನ ಒಂದ್ಸತಿ ಸೇರಿಸಿದ್ದೀನಿ, 3 ದಾರ ಉಳ್ಕೊಂಡಿದೆ. ಇನ್ನೆರಡು ದಾರನ ಒಂದ್ಸತಿ ಸೇರಿಸಿದ್ದೀನಿ, 2 ದಾರ ಉಳ್ಕೊಳ್ಳುತ್ತೆ. ಕೊನೆ ಎರಡನ್ನ ಒಂದ್ಸತಿ ಸೇರಿಸಿದ್ದೀನಿ. ಇದು ತ್ರಿಬಲ್ ಕ್ರೋಶ ಕಂಬ ಅಂತಾರೆ ಫ್ರೆಂಡ್ಸ್. ಸೊ ತ್ರಿಬಲ್ ಕ್ರೋಶ ಕಂಬ ಆದ್ಮೇಲೆ 1 2 2 ಚೈನ್ ಹಾಕೊಂಡು ನೀಡಲ್ ಮೇಲೆ ಒಂದ್ಸತಿ ದಾರ ತಗೊಂಡು ನಾವೇನ್ ತ್ರಿಬಲ್ ಕ್ರೋಶ ಮಾಡ್ಕೊಂಡಿದ್ರಿ ಆ ಗ್ಯಾಪಲ್ಲಿ ಹಾಕಿ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. 2ರಿಂದ ಒಂದ್ಸತಿ, 2ರಿಂದ ಒಂದ್ಸತಿ ದಾರನ ಎಳ್ಕೋಬೇಕು. ಮತ್ತೆ ನೀಡಲ್ ಮೇಲೆ ದಾರನ ತಗೊಂಡು ಗ್ಯಾಪಲ್ಲಿ ಹಾಕಿ ದಾರ ತೆಗೆದು 2ರಿಂದ ಒಂದ್ಸತಿ, ಇನ್ನೆರಡರಿಂದ ಒಂದ್ಸತಿ. ಸೊ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ನೋಡಿ ಈ ರೀತಿ 2 ಲೂಪಿಂದ ಒಂದ್ಸತಿ ದಾರ ಎಳ್ಕೋಬೇಕು, ಮತ್ತೆ 2 ಲೂಪಿಂದ ಒಂದ್ಸತಿ ದಾರನ ಎಳ್ಕೊಂಡು ಡಬಲ್ ಕ್ರೋಶ ಕಂಬನ ಮಾಡ್ಕೊತಾ ಹೋಗ್ಬೇಕು ಫ್ರೆಂಡ್ಸ್. ಸೊ ಒಟ್ಟು ಇಲ್ಲಿ 8 ಡಬಲ್ ಕ್ರೋಶ ಕಂಬ ಬರುತ್ತೆ. ಸೊ 8 ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ಳಿ. ಈ ಡಿಸೈನ್ ಅಂತೂ ಈಗ ಟ್ರೆಂಡಿಯಲ್ಲಿ ಇರುವಂಥ ಡಿಸೈನು. ಸೊ 2 ಕಲರ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದು ಟ್ರೆಂಡಲ್ಲಿ ಇದೆ ಫ್ರೆಂಡ್ಸ್ ಈ ಡಿಸೈನು. ಸೊ ನೀವು ಕೂಡ ಮನೆಯಲ್ಲೇ ನೋಡಿ ವಿಡಿಯೋನ ಹಾಕೋದನ್ನ ಪ್ರಾಕ್ಟೀಸ್ ಮಾಡಿ. ಸೊ ಇಲ್ಲಿ 8 ಸತಿ ಡಬಲ್ ಕ್ರೋಶ ಕಂಬನ ಬರಬೇಕು. ಸೊ ಕೌಂಟ್ ಮಾಡ್ಕೋತಾ ಇದ್ದೀನಿ. ಸೊ 8ನೇ ಡಬಲ್ ಕ್ರೋಶ ಕಂಬ, 2ರಿಂದ ದಾರನ ಎಳ್ಕೋಬೇಕು, ಮತ್ತೆ 2ರಿಂದ ದಾರನ ಎಳ್ಕೋಬೇಕು. ಸೊ 8 ಡಬಲ್ ಕ್ರೋಶ ಕಂಬ ಆಗಿದೆ. ಈಗ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ನೋಡಿ, ಹೀಗೆ ಇಟ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ. ಒಂದು ಪಾಯಿಂಟ್ ಪಕ್ಕದಲ್ಲೇ ಹಾಕೊಂಡ್ರು ಪರವಾಗಿಲ್ಲ, ಎಳೆದು ಮಾತ್ರ ಹಾಕ್ಕೋಬೇಡಿ. ಸೊ ಅದನ್ನು ಲಾಕ್ ಮಾಡ್ಕೊಳ್ಳಿ.
ಲಾಕ್ ಮಾಡಿಕೊಂಡೆ. ಸೊ ಈಗ 1 2 3 ಚೈನ್ ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಲಾಕ್ ಮಾಡಿಕೊಂಡೆ ನೋಡಿ, ಈ ರೀತಿ ಬರುತ್ತೆ, ಸ್ಲ್ಯಾಟಿಂಗಲ್ಲಿ ಬರುತ್ತೆ ಆರ್ಚು. ಈಗ 1 2 3 4 ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ 2 ಸತಿ ದಾರನ ಈ ರೀತಿ ಸುತ್ಕೊಂಡು ಕ್ರಾಸ್ ಆಗಿ ಇಟ್ಕೊಂಡು ನೋಡಿ, ಈ ರೀತಿ ಕ್ರಾಸ್ ಆಗಿ ಇಟ್ಕೊಂಡು ನಾನಿಲ್ಲಿ ತ್ರಿಬಲ್ ಕ್ರೋಶ ಕಂಬ ಮಾಡ್ತಾ ಇದ್ದೀನಿ. ಹಿಂದೆಯಿಂದ ದಾರ ಎಳ್ಕೊಂಡು ಎರಡನ್ನ ಒಂದು ಸೇರಿಸ್ಬೇಕು, ಮತ್ತೆ ಎರಡನ್ನ ಒಂದಕ್ಕೆ ಸೇರಿಸ್ಬೇಕು, ಕೊನೆಯಲ್ಲಿ 2 ದಾರ ಉಳ್ಕೊಳ್ಳುತ್ತೆ, ಆ ಎರಡನ್ನು ಕೂಡ ಒಂದಕ್ಕೆ ಸೇರಿಸ್ಕೋಬೇಕು. ಸೊ ಈ ರೀತಿ ಎಳ್ಕೊಳ್ಳೋದನ್ನ ತ್ರಿಬಲ್ ಕ್ರೋಶ ಅಂತಾರೆ. ಈಗ 2 ಚೈನ್ ಹಾಕೊಂಡು ನೀಡಲ್ ಮೇಲೆ ಒಂದು ಸತಿ ದಾರ ತಗೊಂಡು ಡಬಲ್ ಕ್ರೋಶ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕೂಡ 8 ಡಬಲ್ ಕ್ರೋಶ ಬರಬೇಕು ಫ್ರೆಂಡ್ಸ್. ಸೊ ಇದು ಕಂಪ್ಲೀಟಾಗಿ ನಾನು 8 ಡಬಲ್ ಕ್ರೋಶ ಹಾಕಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಸೊ ಇಲ್ಲಿ 8 ಡಬಲ್ ಕ್ರೋಶ ಆಯಿತು. ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ನೋಡಿ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಇದೇ ಸ್ಟೆಪ್ಪು ಫ್ರೆಂಡ್ಸ್. ಸೊ ಇಲ್ಲಿ ಕೂಡ ಮತ್ತೆ 3 ಚೈನ್ ಹಾಕ್ಕೋಬೇಕು, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ಅದಾದಮೇಲೆ ಮತ್ತೆ 4 ಚೈನ್ ಹಾಕ್ಕೊಂಡು ತ್ರಿಬಲ್ ಕ್ರೋಶ ಕಂಬನ ಮಾಡಿ ಸ್ಲ್ಯಾಟಿಂಗಲ್ಲಿ ಇಟ್ಕೊಂಡು ಡಬಲ್ ಕ್ರೋಶನ ಮಾಡ್ಕೋಬೇಕು. ಸೊ ಈ ಡಿಸೈನ್ನ ಪೂರ್ತಿಯಾಗಿ ಹಾಕಿ ತೋರಿಸ್ತೀನಿ. ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ. ಸೊ ಇಲ್ಲಿ ಈ ಸ್ಟೆಪ್ಪು ಕಂಪ್ಲೀಟ್ ಆಗಿದೆ ನೋಡಿ, ಡಿಸೈನ್ ಈ ರೀತಿ ಬರ್ತಾ ಇದೆ. ಇಲ್ಲಿ ನಾನು ಮತ್ತೆ 3 ಚೈನ್ ಹಾಕೊಂಡು ಡಿಸೈನ್ ಕಂಪ್ಲೀಟ್ ಆದಮೇಲೆ 2 ಚೈನ್ 3 ಚೈನ್ ಹಾಕೊಂಡು ಅದು ಎಲ್ಲಿಗೆ ಬರುತ್ತೆ ಲಾಕ್ ಮಾಡಿ ಮತ್ತೆ 2 ಚೈನ್ ಹಾಕಿ ದಾರನ ಮೇಲೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ರೀತಿ ಇದೆ. ಇದು ಉಲ್ಟಾ ಸೈಡು, ಇದು ಸೀದಾ ಸೈಡು, ಎಲ್ಲೂ ಕೂಡ ರಿಂಕಲ್ ಇಲ್ಲ, ನೀವೇ ನೋಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ನೀವು ಕೂಡ ಟ್ರೈ ಮಾಡಿ. ಈಗ ನಾನು ದಾರನ ಚೇಂಜ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಲರ್ ಕಾಂಟ್ರಾಸ್ಟ್ ಕಲರ್ನ ತಗೋತಾ ಇದ್ದೀನಿ. ನೀವು ಅಷ್ಟೇ ಸೀರೆ ಡಬಲ್ ಕಲರ್ ಇದ್ರೆ ಯಾವ ಕಲರ್ ಇದೆ ಡಬಲ್ ಕಲರ್ನ ಯೂಸ್ ಮಾಡಿ ನೀವು ಕೂಡ ಡಿಸೈನ್ನ ಹಾಕೋಬಹುದು. ಇಲ್ಲಿ ನಾನು ಫಸ್ಟಿಗೆ ಲಾಕ್ನ ಮೇಲೆ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಡೈರೆಕ್ಟಾಗಿ ಇಲ್ಲಿ ನೀಡಲ್ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ. ನಾವೇನು 3 ಚೈನ್ ಹಾಕಿದ್ರಿ ಬೇಸ್ ಲೈನಲ್ಲಿ, ಆ 3 ಚೈನ್ಗೆ ಡಬಲ್ ಕ್ರೋಶೆಟ್ನ ಮಾಡ್ತಾ ಹೋಗಬೇಕು. ಸೊ ನೀಡಲ್ ಮೇಲೆ ಒಂದು ಸತಿ ದಾರ ತಗೋಬೇಕು, ಗ್ಯಾಪಲ್ಲಿ ಹಾಕಿ ದಾರ ತೆಗಿಬೇಕು, ಎರಡನ್ನ ಒಂದು ಮಾಡಬೇಕು, ಲಾಸ್ಟಲ್ಲಿ 2 ದಾರನ ಒಂದು ಮಾಡ್ಕೋಬೇಕು. ಇದೇ ರೀತಿ 8 ಕಂಬ ಬರಬೇಕು ಫ್ರೆಂಡ್ಸ್. ಈ ಇದ್ರಲ್ಲೂ ನಾವೇನು 4 ಚೈನ್ ಹಾಕಿದ್ರಿ ಆ ಗ್ಯಾಪಲ್ಲಿ ಕೂಡ 8 ಡಬಲ್ ಕ್ರೋಶ ಕಂಬನ ಬರಬೇಕು. ಸೊ 8 ಡಬಲ್ ಕ್ರೋಶ ಕಂಬ ಹಾಕೊಂಡ್ಮೇಲೆ ಸೊ ಇಲ್ಲಿ 8 ಡಬಲ್ ಕ್ರೋಶ ಕಂಬ ಆಯಿತು. ಈಗ ದಾರನ ಸ್ವಲ್ಪ ಮೇಲೆ ತೆಗೆದು ಒಂದು ಸ್ಮಾಲ್ ಬೀಡ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೀಡ್ ಬಂದು 2 mm round bead. So ಈ ರೀತಿ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬೀಡ್ ಲಾಕ್ ಮಾಡ್ಕೊತಾ ಇಲ್ಲ ನಾನು. ಸೊ ಬೀಡ್ ಲಾಕ್ ಮಾಡ್ಕೊಂಡಿಲ್ಲ. ಬೀಡ್ ಲಾಕ್ ಮಾಡ್ಕೊಂಡಲ್ಲೇ ನಾವೇನು ಫಸ್ಟ್ಗೆ 2 ಚೈನ್ ಹಾಕೊಂಡಿದ್ರಿ, ಆ 2 ಚೈನ್ನ ಗ್ಯಾಪಲ್ಲಿ ಇದನ್ನು ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿ ಬಂದಿದೆ. ಈಗ ಫ್ರೆಂಡ್ಸ್, ಪ್ರತಿ ಮನೇಲೂ ಮೇಲ್ಗಡೆ ಒಂದೊಂದು ಹೋಲ್ ಥರ ಕ್ರಿಯೇಟ್ ಆಗಿರುತ್ತೆ. ನಾವೇನು ಡಬಲ್ ಕ್ರೋಶ ಮಾಡಿರ್ತೀವಿ ಅಲ್ಲಿ ಸಿಂಗಲ್ ಕ್ರೋಶನ ಮಾಡ್ತಾ ಹೋಗಬೇಕು. ಇಲ್ಲಿ ಸಿಂಗಲ್ ಕ್ರೋಶ ಅಂತ ಅಂದ್ರೂ ಒಂದೇನೆ, ಲಾಕ್ ಅಂದ್ರೂ ಕೂಡ ಒಂದೇನೆ. ಸೊ ಇಲ್ಲಿ 8 ಸಿಂಗಲ್ ಕ್ರೋಶ ಬರುತ್ತೆ. ಅಂದರೆ 8 ಸತಿ ಲಾಕ್ ಮಾಡ್ಕೋಬೇಕು. ಯಾಕಂದರೆ ನಾವು 8 ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡಿರ್ತೀವಿ, ಅದಕ್ಕೆ 8 ಸತಿ ಸಿಂಗಲ್ ಕ್ರೋಶ ಕೂಡ ಬರುತ್ತೆ. ಸೊ ಇದನ್ನು ಪೂರ್ತಿಯಾಗಿ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ 8 ಸತಿ ಸಿಂಗಲ್ ಕ್ರೋಶ ಅಂದರೆ ಲಾಕ್ ಆದಮೇಲೆ ಲಾಕ್ ಮಾಡಿರ್ತೀವಲ್ಲ, 3 ಚೈನ್ ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡಿರ್ತೀವಲ್ಲ, ಆ ಲಾಕ್ನ ಮೇಲೆ ಲಾಕ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಡಿಸೈನ್ ಈ ರೀತಿ ಬಂದಿದೆ. ಸೊ ಈಗ ಡೈರೆಕ್ಟಾಗಿ ನಾನು ನೀಡಲ್ಗೆ ದಾರನ ಸುತ್ತಕೊಂಡು ಮತ್ತೆ 4 ಚೈನಿನ ಗ್ಯಾಪ್ ಏನಿದೆ ಆ ಗ್ಯಾಪಲ್ಲಿ ಮತ್ತೆ ಡಬಲ್ ಕ್ರೋಶ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. 8 ಡಬಲ್ ಕ್ರೋಶ ಮಾಡ್ಕೋಬೇಕು. 8 ಡಬಲ್ ಕ್ರೋಶ ಆದಮೇಲೆ ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಸೊ ಈ ಡಿಸೈನ್ ಕೂಡ ಕಂಪ್ಲೀಟ್ ಆಗಿ ಹಾಕಿ ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ಸೊ ಫ್ರೆಂಡ್ಸ್, ಡಿಸೈನ್ ಈ ರೀತಿ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ಯುನೀಕ್ ಆಗಿರೋ ಸ್ಟೈಲು ಫ್ರೆಂಡ್ಸ್. ಇಲ್ಲಿ ನಾನು ಯಾವುದೇ ಕುಚ್ಚನ್ನ ಹಾಕ್ಕೊಂಡಿಲ್ಲ. ಕುಚ್ಚು ಬೇಕು ಅಂತಂದರೆ ಕಮೆಂಟ್ ಮಾಡಿ, ಕುಚ್ಚು ಹಾಕುವಂಥ ವಿಡಿಯೋನ ನಾನು ಮಾಡಿ ಹಾಕ್ತೀನಿ. ಸೊ ಇಲ್ಲಿ ಲಾಕ್ ಮಾಡಿಕೊಂಡೆ, ಲಾಕ್ ಮೇಲೆ ಲಾಕ್ ಪಕ್ಕ ಇನ್ನೂ ಒಂದ್ಸತಿ ಲಾಕ್ ಮಾಡ್ಕೊತೀನಿ. 2 ಟೈಮ್ಸ್ ಲಾಕ್ ಮಾಡಿಕೊಂಡು ನಾನಿಲ್ಲಿ 2 ಚೈನ್ನ ಹಾಕ್ಕೋತೀನಿ. 1 2 ಚೈನ್ ಹಾಕ್ಕೊಂಡು ಟೈಟಾಗಿ ಹೀಗೆ ಎಳ್ಕೊಂಡು ದಾರನ ಸ್ವಲ್ಪ ಮೇಲೆ ತೆಗೆದು ಇದನ್ನು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಸೊ ಈ ರೀತಿ ಮಾಡೋದ್ರಿಂದ ನಾವು ಹಾಕಿರುವಂಥ ಡಿಸೈನು ಯಾವುದೇ ಕಾರಣಕ್ಕೂ ಬಿಚ್ಚು ಹೋಗಲ್ಲ. ಸೊ ನೋಡಿ ಡಿಸೈನ್ ಈ ರೀತಿ ಇದೆ. ಸೀದಾ ಸೈಡಿಂದ ತುಂಬ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಕೂಡ ಹಾಕ್ಕೋಬೋದು. ನಿಮ್ಮ ಎಕ್ಸ್ಪೀರಿಯನ್ಸ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾಕಂದರೆ ನೀವು ಹಾಕಿದ್ದೀರಾ ಇಲ್ವಾ, ಯಾವ ರೀತಿ ಹಾಕ್ತಾ ಇದ್ದೀರಾ, ನಾನು ಮಾಡೋ ವಿಡಿಯೋ ನಿಮಗೆ ರೀಚ್ ಆಗ್ತಾ ಇದೆಯಾ, ಅರ್ಥ ಆಗ್ತಾ ಇದೆಯಾ ಅಂತ ನನಗೆ ಗೊತ್ತಾಗೋದೆ ನೀವು ಹಾಕೋ ಕಮೆಂಟ್ ನೋಡಿ. ಸೊ ನೀವು ಯಾವುದೇ ರೀತಿಯ ಕಮೆಂಟ್ ಮಾಡಿಲ್ಲ ಅಂತಂದರೆ ನಾನು ಕರೆಕ್ಟಾಗಿ ಹಾಕ್ತಾ ಇದ್ದೀನೋ ಇಲ್ವೋ ಅಂತ ನನಗೆ ಡೌಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಏನೇ ಇದ್ರೂ ಕಮೆಂಟ್ ಮಾಡಿ. ಡಿಸೈನ್ ಈ ರೀತಿ ಅಲ್ಲ ಈ ರೀತಿ ಇರಬೇಕಾಗಿತ್ತು ಅಂತ ನಿಮಗೆ ನನ್ನ ಸಜೆಷನ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಮುಂದಿನ ಯುನೀಕ್ ಡಿಸೈನ್ ಜೊತೆಗೆ. ಅಲ್ಲಿವರೆಗೂ ಹೀಗೆ ವಿಡಿಯೋನ ನೋಡ್ತಾ ಇರಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತ thank you all.